ನಮಸ್ಕಾರ ಎಲ್ರಿಗೂ, ನಾನು ಶೀಲಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. Sheela Veerabhadrappa Kannada vlogs ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ನನ್ನ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ದಿನ ನಾನೇನು ಮಾಡ್ತಿದ್ದೀನಿ ಅಂದರೆ ಶೇಂಗಾ ಬಜ್ಜಿ. ಶೇಂಗಾ ಬಜ್ಜಿ ನಿಮಗೆ ಎಲ್ರಿಗೂ ಗೊತ್ತಿರುತ್ತೆ, ಅಂದರೆ ಉತ್ತರ ಕರ್ನಾಟಕದವ್ರಿಗೆ. ಇದನ್ನು ಯಾವ ರೀತಿ ಮಾಡಿದೆ ನಾನು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಉತ್ತರ ಕರ್ನಾಟಕದವರು ಶೇಂಗಾ ತುಂಬಾ ತಿಂತಾರೆ. ನಾನು ಕೂಡ ಉತ್ತರ ಕರ್ನಾಟಕದವಳು. ಶೇಂಗಾ ಎಲ್ಲರೂ ತುಂಬ ಇಷ್ಟಪಡ್ತಾರೆ, ಶೇಂಗಾ ಪ್ರಿಯರು. ಊಟದಲ್ಲಿ ಜಾಸ್ತಿ ಶೇಂಗಾನೇ ಉಪಯೋಗಿಸ್ತೀವಿ. ಶೇಂಗಾನ ರೋಸ್ಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಂಡೆ. ಹುರ್ಕೊಂಡು ಒಂದು ಮರದಲ್ಲಿ ಅದನ್ನು ತಣ್ಣಗಾಗಕ್ಕೆ ತಕ್ಕೊಂಡೆ. ಮತ್ತೊಂದು ಕಡಾಯಿ ಇಟ್ಟು ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಹಸಿಮೆಣ್ಸಿನ್ಕಾಯಿನೂ ಹುರ್ಕೊಂಡೆ. ಹಸಿಮೆಣ್ಸಿನ್ಕಾಯಿ ಹುರಿದಾದ್ಮೇಲೆ ಸ್ವಲ್ಪ ಆಫ್ ಮಾಡೋ, ಗ್ಯಾಸ್ ಸ್ಟವ್ ಆಫ್ ಮಾಡೋ ಮುಂಚೆ ಕರಿಬೇವು ಹಾಕಿದೆ. ಕರಿಬೇವು ಹಾಕಿಬಿಟ್ಟು ಅದನ್ನು ತಣ್ಣಗಾಗೋಕೆ ಬಿಟ್ಟೆ. ಮತ್ತು ಮರದಲ್ಲಿ ಹಾಕಿರೋ ಶೇಂಗಾ ಬೀಜನೂ ತಣ್ಣಗಾಗೋದಕ್ಕೆ ಬಿಟ್ಟು ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ಅಕ್ಕಿ ನೆನೆಸಿಟ್ಟೆ. ಇದ್ರ ಮಧ್ಯೆ ಅದೊಂದು ಕೆಲಸ ಮಾಡಿಕೊಂಡೆ. ಬೆಳ್ಳುಳ್ಳಿನೂ ಸುಲ್ಕೊಂಡೆ. ಬೆಳ್ಳುಳ್ಳಿ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಶೇಂಗಾ ಬಜ್ಜಿಗೆ ತುಂಬ ರುಚಿ ಕೊಡುತ್ತೆ. ಈ ಶೇಂಗಾ ಬೀಜದ ಸಿಪ್ಪೆ ಎಲ್ಲ ಚೆನ್ನಾಗಿ ತಣ್ಣಗಾದ ಮೇಲೆ ಕೈಯಿಂದನೇ ಈ ಥರ ಒತ್ತಿಬಿಟ್ರೆ ಸಿಪ್ಪೆ ಭಾಳ ಚೆನ್ನಾಗಿ ಬಿಡುತ್ತೆ. ಸ್ವಲ್ಪ ತಣ್ಣಗಾಗಬೇಕಷ್ಟೆ. ನಾವು ಅವಸರ ಮಾಡ್ಕೊಂಡು ಬೇಗ ಬಿಡ್ಸೋಕೆ ಹೋದರೆ ಬಿಸಿ ಇದ್ದಾಗ ಅದು ಸಿಪ್ಪೆ ಬಿಡೋದಿಲ್ಲ. ತಣ್ಣಗಾದ ನಂತರನೇ ಸಿಪ್ಪೆ ಬಿಡಿಸಿ, ಅದು ಸಿಪ್ಪೆ ಬಿಟ್ಟಾದಮೇಲೆ ಮಿಕ್ಸಿ ಜಾರಿಗೆ ಶೇಂಗಾ ಬೀಜನೆಲ್ಲ ಹಾಕ್ಕೊಂಡೆ. ಶೇಂಗಾ ಬೀಜ ರೋಸ್ಟಾಗಿ ಹುರಿದಷ್ಟು ಬಜ್ಜಿ ಚೆನ್ನಾಗಾಗುತ್ತೆ. ಈ ಬಜ್ಜಿ ತುಂಬ ರುಚಿಯಾಗುತ್ತೆ, ಎಲ್ಲರೂ ಮಾಡ್ಕೊಂಡು ತಿನ್ನಿ ಅಂತ ಕೇಳ್ಕೊಳ್ತೀನಿ. ಇದಕ್ಕೆ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹುರಿದಿರೋ ಹಸಿಮೆಣ್ಸಿನ್ಕಾಯಿನ ಮತ್ತು ಕರಿಬೇವು, ಬೆಳ್ಳುಳ್ಳಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಇದಾದ ನಂತರ ಇದಕ್ಕೆ ಸ್ವಲ್ಪ ಜೀರಿಗೆ, ಆಮೇಲೆ ಬೆಲ್ಲ, ಹುಣಸೆ ರಸ, ಬೆಲ್ಲ ಇದಕ್ಕೆ ಒಳ್ಳೆ ಕಾಂಬಿನೇಷನ್. ಹುಣಸೆ ರಸ ಹಾಕಿದರೆ ಮಾತ್ರ ಶೇಂಗಾ ಬಜ್ಜಿ ಭಾಳ ರುಚಿಯಾಗುತ್ತೆ. ಹುಣಸೆ ರಸ ಹಾಕಿ ಮಿಕ್ಸಿ ಮಾಡಿದೆ. ಕಲಸುವಾಗ ಮತ್ತೆ ಸ್ವಲ್ಪ ಹುಣಸೆ ರಸ ಬೇಕು ಅಂದರೆ ಹಾಕೋಬೋದು ನೀವು, ರುಚಿ ನೋಡಿಬಿಟ್ಟು. ಈಗ ಇದಿಷ್ಟಕ್ಕೂ ಒಂದು ಚಟ್ನಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಬಿಟ್ಟು ಇದನ್ನು ಗ್ರೈಂಡ್ ಮಾಡಿದೆ. ಇದು ಪೂರ್ತಿ ಭಾಳ ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು ಚಟ್ನಿ ಅದಕ್ಕೆ. ಮತ್ತು ಒಂದು ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡೆ ಚಟ್ನಿನ. ಮಿಕ್ಸಿ ಜಾರಿಗೆ ಎಲ್ಲ ಹತ್ಕೊಂಡಿರೋ ಚಟ್ನಿಗೂ ಸ್ವಲ್ಪ ನೀರು ಹಾಕಿಬಿಟ್ಟು ಹೆಂಗಿದ್ರೂ ನಾವು ಬಜ್ಜಿ ಮಾಡೋದಲ್ಲ, ಸ್ವಲ್ಪ ನೀರಿನಂಶ ಬೇಕೇ ಬೇಕು ಈ ಚಟ್ನಿಗೆ. ಹಾಗಾಗಿ ಮಿಕ್ಸಿ ಜಾರಿಗೆ ಹತ್ಕೊಂಡಿರೋ ಚಟ್ನಿಗೆಲ್ಲ ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ಕೈಯಿಂದ ಹಾಕಿ ಅದನ್ನು ಈ ಪಾತ್ರೆಗೆ ಹಾಕ್ಕೊಂಡೆ. ಮುಂಚೆ ನನ್ನ ಹುಟ್ಟೂರು ಅಂದರೆ ನನ್ನ ತವ್ರ ಮನೆಯಲ್ಲಿ ಒರಳಲ್ಲಿ ಈ ಬಜ್ಜಿ ಎಲ್ಲ ತಿರುವ್ತಾ ಇದ್ದರು. ಒರಳಲ್ಲಿ ತಿರುವಿ ಆದಮೇಲಾದ್ರೂ ಆ ಒರಳನ್ನು ತೊಳೆದು ಅದರ ನೀರನ್ನು ಈ ಥರ ಬಜ್ಜಿ ಮಾಡೋ ಅಂತ ಇಟ್ಕೊಂಡಿರೋ ಪಾತ್ರೆಗೆ ಹಾಕ್ತಾಯಿದ್ರು. ನೋಡೋಕ್ಕೂ ಚೆನ್ನಾಗಿರ್ತಿತ್ತು, ರುಚಿನೂ ಚೆನ್ನಾಗಿರ್ತಿತ್ತು. ಈಗಿನ ಸ್ವಲ್ಪ ಹುಣಸೆ ರಸ ಬೇಕು ಅನ್ನಿಸ್ತು, ಹುಣಸೆ ರಸ ಹಾಕಿದೆ. ಇದಕ್ಕೊಂದು ಒಳ್ಳೆ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು, ಕರಿಬೇವಿನ ಸೊಪ್ಪು ಹಾಕಿ ಒಂದು ಒಳ್ಳೆ ಒಗ್ಗರಣೆ ಕೊಟ್ಬಿಟ್ರೆ ಶೇಂಗಾ ಬಜ್ಜಿ ರೆಡಿ. ನೋಡಿ ಹೇಗಾಗಿದೆ ಶೇಂಗಾ ಬಜ್ಜಿ ಅಂತ. ಈ ಶೇಂಗಾ ಬಜ್ಜಿಗೆ ಏನು ಮಾಡಿದ್ದೆ ನಾನು ಅಂದರೆ ಜೋಳದ ಮುದ್ದೆ. ನಮ್ಮ ಮನೆಯವರಿಗಂತೂ ಈ ಸಮ್ಮರಲ್ಲಿ ಜೋಳದ ಮುದ್ದೆ, ಈ ಥರ ಬಜ್ಜಿಗಳು ಮಧ್ಯಾಹ್ನದ ಊಟಕ್ಕೆ ಬೇಕೇ ಬೇಕು. ನಮ್ಮ ಮನೆಯವ್ರು ಅನ್ನೋದಕ್ಕಿಂತ ನಮ್ಮ ಕಡೆ ಎಲ್ಲರೂ ಈ ಸಮ್ಮರ್ ಹೋಗೋವರೆಗೂ, ಈ ಬೇಸಿಗೆ ಕಾಲ ಹೋಗೋವರೆಗೂ ಸ್ವಲ್ಪ ಜೋಳದ ರೊಟ್ಟಿ ಕಡಿಮೆ ಮಾಡಿ ಮುದ್ದೆ ಊಟಗಳನ್ನ ಜಾಸ್ತಿ ಮಾಡ್ತಾರೆ. ಮುದ್ದೆ ಒಂದು ಮಧ್ಯಾಹ್ನ ಊಟಕ್ಕೆ ಮುದ್ದೆ ಸ್ವಲ್ಪ ತಂಪು ಅಂತ ಹೇಳ್ತಾರೆ. ಹಾಗಾಗಿ ಮಧ್ಯಾಹ್ನದ ಊಟಕ್ಕೆ ಎಲ್ಲರೂ ಕಂಪಲ್ಸರಿ ಮುದ್ದೆ ಊಟ ಮಾಡ್ತಾರೆ. ಈ ಶೇಂಗಾ ಬಜ್ಜಿ ಮುದ್ದೆಗೆ ಹಸಿ ಈರುಳ್ಳಿ ಹಾಕ್ಕೊಂಬಿಟ್ಟು ಹುಣ್ಸೆ ಚಟ್ನಿ ಹಾಕ್ಕೊಂಬಿಟ್ಟು ಉಂಡ್ಬಿಟ್ರೆ ಹಿಂಗಿರುತ್ತೆ ನೋಡಿ. ನಮ್ಮ ಮನೆಯವ್ರು ಊಟ ಮಾಡ್ತಾ ಇದ್ದಾರೆ ನ್ಯೂಸ್ ನೋಡ್ತಾ. ನ್ಯೂಸ್ ಮಾತ್ರ ಬಿಡಲ್ಲ ಅವರು. <laughs> ಎಲ್ರಿಗೂ ಧನ್ಯವಾದಗಳು, ಮತ್ತೆ ಸಿಗೋಣ.